ಅವತಾರ ತಾಳಿ ಹೋಗಿ ಅಲ್ಲಿ ಹೋಗಿ ನಿತ್ತಾವನು ನೀನ.
ಏ ಇವ್ರರ್ಲೆ.
ಎಲ್ಲ ನೀನಾಗಿ ಬಾಗಪ್ಪಜ.
ಹೌದು ಹೌದು, ನಾವೇನು ಇಲ್ಲಪ್ಪ.
ಅದ ನೀನಾಗಿ ಅನ್ನಂಡ್ಲೆ ನಿನಗ ಭ್ರಮೆ ಬಡ್ದದ.
ಬಡ್ದೈತಿ.
ಒಟ್ಟ ಎಲ್ಲ ನೀನಾಗ ನೀನಾಗ ಹಂಗಿಲ್ಲ.
ಇಲ್ಲ.
ಮೊದಲ ನಿನ್ನಾಗಲಾಗ ಕತ್ತಿ ಬಿದ್ದದ ಬಾಗಪ್ಪಜ್ಜ, ಮಂದಿ ಆಗಲ ನೊಣ ತೆಗಿಬೇಡ.
ತೆಗಿಬೇಡ್ರಿ.
ನಿಂದ ನೀ ನೋಡ್ಕೋ.
ಹೌದಲ್ಲ.
ಅದಕ್ಕೆ ಮತ್ತೊಂದು ಮಾತು ಹೇಳತ್ಯಾರ.
ಏನಂತ ಹೇಳ್ತಾರ ತಂಗಿ?
ಎಲ್ಲ ಅವನಿಂದ ಆಗೈತಿ. ಕಾಯಕವೇ ಕೈಲಾಸ.
ಹೋ ಹೋ ಹೋ, ಇದನ್ನು ತಂದಾರ.
ಕಾಯಕ ಮಾಡ್ರ ಕೈಲಾಸ ಉತ್ಪನ್ನ ಆಗ್ತತಿ.
ಹಾ.
ಆ ಕಾಯಕ ಮಾಡ್ಬೇಕಾದ್ರನ ಶರೀರ ಸಾಥ್ ಕೊಡ್ಬೇಕ.
ಹಾ. ಬೇಕ್ರಲೆ.
ಶರೀರ ಸಾಥ್ ಕೊಟ್ರನ ಕಾಯಕ ಚಾಲು ಆತ.
ಚಾಲು ಆತ.
ಮುಂದ ಕೈಲಾಸ ಕಾಣ್ತೀವ.
ಹೌದು ಹೌದ್ರಲೆ.
ಕಾಯಕ ಮಾಡ್ಲಕ್ ಶರೀರ ಸಾಥ್ ಕೊಡ್ಲಿಕ್ಕ ಎಲ್ಲಿ ಕಾಯಕ ಮಾಡವದಿ?
ಹಾ. ಎಲ್ಲಿ ಕೈಲಾಸ ಆಗುದು ನಿಮ್ಮದು?
ಇಲ್ಲಿ ಬಂದ ನಿತ್ತ ಹಾಡ್ಲತ್ತೀರಿ, ರಕ್ತ ಮಾಂಸ ಚರ್ಮ ರೋಮ ಮೈಗೆ ಸುತ್ತೈತಿ.
ಹೌದಲ್ಲ.
ಈ ಶರೀರ ಸಾಥ್ ಕೊಟ್ಟತಿ, ಕಾಯಕ ಮಾಡ್ಲತ್ತಿ ಕಕ್ಕ.
ಮಾಡ್ಲಕತ್ತಾರ್ರಿ.
ಮತ್ತಿದ ಕಾಯಕ ಕೈ ಕೊಡ್ಲಿಕ್ಕಂದ್ರ ಮಾಡ್ತೀಯೇನ?
ಏ ಏನ್ ಮಾಡ್ಲಕ್ ಬರುದಿಲ್ಲ.
ಸುಮ್ಮ ಅಲ್ಲೇ ಶರೀರ ಸಾಥ್ ಕೊಡುವತ್ರಿ ಈಗ.
ಹೌದು ಹೌದು.
ಶರೀರದಾಗ ನಾನು ಮುಗ್ದೈತ್ರಿ ಅಲ್ಲ.
ಹಾ.
ಅದಕ್ಕ ಸಾಕಲ್ಲ ಏನ್ ಹಾಡಿಕೆ ತಲೆ ಮನ್ಯಾಗ ಕುಂಡ್ರಬೇಕಾಗ್ತದ.
ಹೌದು ಹೌದ್ರಿ.
ಹಂಗ ನಾ ಮೊದಲ, ನೀ ಹಿಂದಾಗಡೆ.
ಹಾ. ನಾವು ಕರೆ ಕರೆ.
ಪಿಂಡ ಮೂಡಿದ 4ನೇ ತಿಂಗಳಿಗೆ ಬಂದ ಪ್ರಾಣ ಕೂಡ್ಕೋತದ.
ಹೌದ್ರಿ.
ಮೊದಲ ನಾ 4 ತಿಂಗಳು ನಿನಗೆ ದೊಡ್ಡಕ್ಕೆದನೆ.
ದೊಡ್ಡಾಗಿದೇವ್ರಲ್ಲ.
ನಾಲ್ಕು ಬಂದ್ ಮೂಡ್ಕೊಂಡ ಬಳಕ ಐಂತ ನೀ ಕೂಡ್ಕೊಂಡದಿ.
ಹೌದ್ರಿ.
ನನಕಿ 4 ತಿಂಗಳ ಬಾಗಪ್ಪ ಅಜ್ಜ, ನೀ ಸಣ್ಣವದಿ.
ಸಣ್ಣವ.
ಹ್ಞೂ, ಸಣ್ಣವ ಅನ್ಲಿ, ಮತ್ತೆ ಹಿಂಗ ಅಂದಿ ಎಲ್ರಿ?
ಹಾ, ಮತ್ತೆ ಹೆಂಗ್ರಿ?
ನೋಡ್ಲೆ, ವಯಸ್ಸಲ್ಲಿ ನಾ ದೊಡ್ಡವದನ್ರಿ.
ಹೌದ.
ಹುಡುಗಿ ಸಣ್ಣದೈತಿ ಅತ್ ಕಿಂಗ್ ವಯಸ್ಸು ಕೂಡಿಸಿ ಮತ್ತ.
ಏ ಇದನ್ನ ಬೇಡ.
ಇದು ಬ್ಯಾಡ ಈ ವಯಸ್ಸು.
ಇದರ ಅಚ್ಚಿ ಕಡೆ ಮಾತ.
ಪಿಂಡ ಮೂಡಿದ 4ನೇ ತಿಂಗಳಿಗೆ ಬಂದ ಪ್ರಾಣ ಕೂಡ್ತದ.
ಹೌದ್ರಲ್ಲೇ.
ಮೊದಲ ಪಿಂಡ, ಆಮೇಲೆ ಪ್ರಾಣ.
ಪಿಂಡ, ಪ್ರಾಣ.
ಮೊದಲ ನಾ, ಹಿಂದಾಗಡೆ ನೀ.
ನಾವು. ಮೊದಲ ಹಾಗೆ ಹಾಗೆ ನಾವು.
ಪೀಚೆ ಪೀಚೆ ನೀವು.
ಅಜ್ಜ.
ಮೊದಲ ನಾವ, ಹಿಂದಾಗಡೆ ನೀವು.
ಹೌದ. ಖರೆ ಐತ್ಲ.
ಅದಕ್ಕೆ ಈಗೇನ್ ಹೇಳತ್ತಾರು?
ಏನಂತ ಹೇಳ್ತಾರ ತಂಗಿ?
ಓದಿ ನೋಡ ದೇವಿ ಚರಿತ್ರೆ 18ನೇ ಅಧ್ಯಾಯ.
ಪುರಾಣದಾಗ. ಹೌದವಾ.
ಏ ಸುಂಬ ನಿಶುಂಬ್ರನ್ನು ದೈತ್ಯರಾಗ್ಯಾರ ಉತ್ಪನ್ನ. ತಮ್ಮ ಮದನದಿಂದ ಕಾಡತ್ತಿದ್ರು ಎಷ್ಟೋ ದೇವರನ. ಲೋಕ ಕಂಟಕರಾಗಿ ಬತ್ತಾಳಿತಿರ ಬಾಳ ಮಂದಿ, ಕೇಳ ಬಾಳ ಮಂದಿನ.
ಬಾಳ ಮಂದಿನ.
ಏ ಪಾರ್ವತಿ ತಾಕೋತ ದುರ್ಗಿ ಅವತಾರ ತೊಟ್ಟಾಳ.
ಲಾಗ. ಹೌದವಾ.
ಏ ಸುಂಬ ನಿಶುಂಭ ಸಂಹಾರ ಮಾಡ್ಯಾಳ ಶಿರ.
ಅನ್ನೊಂದನ.
ಮುಂದ ಅವತಾರ ತೊಟ್ಟ ನಷ್ಟ ಮಾಡ್ಯಾಳ ದೋಸ್ತ.
ಮುದ್ದ ಮಾರದಲ್ಲ ಹಾಗೆ ಆಗ ಹಾಗೆ ಆಗ ಹಾಗೆ.
ಮುಂದ ಅವತಾರ ತೊಟ್ಟ ನಷ್ಟ ಮಾಡ್ಯಾಳ ದೋಸ್ತ.
ದೋಷ ದೈತರನ ಹಾಗೆ ಆಗ ಹಾಗೆ ಆಗ ಹಾಗೆ.
ದೇವಿಗಿನಿಂದ ಆಡಿದವನ ಮನಿ ದೀಪ ಕಂಡ ನಾಗ.
ಹೌದವ್ವ.
ನಾವಂದಿಲ್ಲ ಬಾಗಪ್ಪಜ್ಜ ಮತ್ತಿದನ್ನ ಬಾಳಿಗೆರೆಯವ್ರು ಮಾಡಿಟ್ಟಾರ ಇದನ್ನ.
ಇಲ್ಲ ಇಲ್ಲ.
ಮಾತು ನನ್ನ ಮನಿದು ಅಲ್ಲ, ಮಾತು ನಿಮ್ಮ ಮನಿದು ಅಲ್ಲ.
ಹೌದ್ರಲ್ಲ, ಗುರುಗಳು ಮಾಡಿ ಇಟ್ಟಿದ್ದು.
ಅವ್ರ ಏನು ಗುರುಗಳು ಇಟ್ಟಾರಲ್ಲ ಅದನ್ನ ಮಾತಾಡ್ಬೇಕಾಗೈತಿ.
ಹೌದು ಹೌದವ್ವ.
ಏನು ಕೇಳ್ತಾರೋ?
ಏನಂತ?
ದೇವಿಗಿನಿಂದ ಆಡಿದವನ ಮನಿ ದೀಪ ಖಂಡನಾಗತೈತಿ.
ಹೌದಲ್ಲ.
ದೇಗಲಾಗೋದು ಅವನ ಮನಿ ದೇವಿನ ಸಮಾನ.
ಸಮಾನ.
ಹುಟ್ಟಿದ ಹುಳ ಮೊದಲ ಹುರಿದ ಬಿಡ್ತಾಳ ಅವ್ರ ಮನಿತಾನ.
ಮನಿತಾನ.
ಕಾಸ ಪಾಪ ಗಂಟ್ಲೆ ನುಗ್ಗಿಸಿ ಬಿಡ್ತಾಳ.
ಹೌದ.
ಯಮಲೋಕಕ್ಕೆ ನುಗ್ಸಕಿನೂ ಆಕಿನ.
ಖರೆ ಐತಿ.
ಹಾ?
ಹೌದು ಹೌದು.
ಅದಕ್ಕ ಇನ್ನೊಂದು ಮಾತು ಹೇಳತ್ತೇರಿ.
ಮತ್ತೇನ್ ಹೇಳ್ತಾರಿ?
ಯಾವ ಪರಮಾತ್ಮ ದೊಡ್ಡವ ಅನ್ನುವಂಥ ಮಾತು ಪರಮಾತ್ಮನ ಬೆಳೆಸ್ಲಾಕ ಬಂದಾರಂದ್ರ ಬಾಗ ಪಜ್ಜಾಗ ಬಹಳ ಬ್ಯಾಡ, ಒಂದ ಒಂದು ಮಾತು ಕೇಳೋಣ್ರಿ.
ಹಾ, ಬಂದಾರಲ್ಲ. ಕೇಳ್ರಲ್ಲ.
ಈ ವಯಸ್ಸದೊಳಗ ಹೇಳಿಕೆ ಒಳಗ ಕೇಳಿಕೆ ಒಳಗ ಬಹಳ ಶಾನೆ ಇದಾನ ನಮ್ಮ ಬಾಗಪ್ಪಜ್ಜ.
ಹಾ. ಹೌದು ಹೌದ್ರಲ್ಲ.
ರಾಮಂದ ಮತ್ತು ಸೀತಾಂದ ಲಗ್ನ ಆಗುವಾಗ, ರಾಮಗ ಸೀತಾಗ ಲಗ್ನ ಆಗುವಾಗ ರಾಮನ ವಯಸ್ಸೆಟ್ಟಿತ್ತು, ಸೀತಾನ ವಯಸ್ಸೆಟ್ಟಿತ್ತು?
ಸೀತಾಂದು ಹಾ, ಆಗುವಾಗ ಹೌದವ, ಕೇಳೋ ವಿಷಯ ಹೌದಲ್ಲ.
ಶಾನೆ ಅದಾರಿಪ್ಪ.
ಬಾಳ ಶಾಣೆ.
ಏನಂತೇಳಿ?
ಏನಂತ್ರಿ?
ರಾಮ ಸೀತಾನ ಲಗ್ನ ಆಗುವಾಗ ರಾಮನ ವಯಸ್ಸೆಟ್ಟಿತ್ತು ಮತ್ತು ಹೊಳ್ಳಿ ಬಂದ ಸೀತಾನ ವಯಸ್ಸೆಟ್ಟಿತ್ತು?
ಹಾ, ಹೌದು ಹೌದು ಹೌದು.
ಕೇಳ್ಬೇಕಾಗ್ಯದ್ರಿ, ಶಾನೆ ಬಾಳದಾರ.
ಕೇಳಲ, ಕೇಳಿದಾಗ ಅವ್ರು ಹೇಳ್ತಾರ, ಅಂತ ಗುರುಗಳು ಬಂದಾರ.
ದೇವಿಗಿನಿಂದ ಆಡಿದವ್ರ ಮನಿ ದೀಪ ಕಂಡ ನಾಗ. ಏ ದೇಗಲಾಗೋದವ್ರ ಮನಿ ದೇವಿನ ಸಮಾನ.
ಸಮಾನ
ಹುಟ್ಟಿದ ಹುಳ ಮೊದಲ ಹುರದ ಬೀಳ್ತಾಳ ಅವ್ರ ಮನಿತಾನ.
ಮಂತಾನ
ಕಾಸ ಯಮ ಲೋಕಕ್ಕೆ ನುಗ್ಸಿ ಬಿಡ್ತಾಳ ಪಾಪ, ಇವರ ಪಾಪ ತುಂಬಾನ.
ಮಲ್ಲೇನ ತಮ್ಮ ಪಾಪ ಗನ.
ಏ ಧನ ಲಕ್ಷ್ಮಿ ಅಂದ್ರ ಹೆಣ್ಣ, ಭಾಗ್ಯದ ಲಕ್ಷ್ಮಿ ಅಂದ್ರ
ಅಂದ್ರ ಹೆಣ. ಹೌದವಾ.
ಏ ಚಲೋ ಕೆಟ್ಟ ಎರಡು ಬರೆಯುದ ಶಟ್ವಿ.
ಹೌದು ಅಣ್ಣ.
ಈಗ ತಪ್ಪಲಾರ್ದ ನೆನೆಯಬೇಕು ಭಾಗ್ಯದ ಲಕ್ಷ್ಮಿ.
ಹಾ, ಬಂದನ ಹಾಗೆ ಆಗ ಹಾಗೆ ಆಗ ಹಾಗೆ.
ಈಗ ತಪ್ಪಲಾರ್ದ ನೆನೆಯಬೇಕು ಭಾಗ್ಯದ ಲಕ್ಷ್ಮಿ.
ಭಾಗ್ಯದ ಲಕ್ಷ್ಮೀನ ಹಾಗೆ ಆಗ ಹಾಗೆ ಆಗ ಹಾಗೆ.
ಗಂಡ ಕೂಸ ಹುಟ್ಟಿದ ಬಳಿಕ ಗಂಡ ದೇವರಿಗೆ ನಡ್ಕೋ.
ನಡ್ಕೋದೇತು. ಹೌದವ್ವ.
ಏ ನೀ ಹುಟ್ಟಿ ಯಾಕ ಮಾಡಿದಿ ದೇವಿಗೆ?
ದೇವಿ ಜಂತಣ
ನಿಮ್ಮ ಅಪ್ಪ ಯಾಕ ಹೋದ ಕೊಟ್ಟು ಶಟ್ವಿ ಕಾಯ್ಬಾನ?
ಬಾಯ್ಬಾನ
ಶಟ್ವಿ ಉಡಿ ತುಂಬಿ ಬರುವ ಬೀಳುದ ಏನ?
ಬೇಡುವ ಏನ ಕಾರಣ ಅಜ್ಜ, ಏನ ಕಾರಣ?
ನೀವು ಏನ ಕಾರಣ?
ಆ
ಏ ಗಂಡ ಕೂಸ ಹುಟ್ಟಿದ ಬಳಿಕ ಗಂಡ ದೇವ್ರಿಗೆ
ನಡ್ಕೊಳ್ದೇತು. ಹೌದುವಾ.
ಏ ಐದ ದೀಪ ಹಚ್ಚಿ ಇಡ್ತಾರ ಶೆಟ್ವಿ ಉಡಿ ತುಂಬಿ
ಐದೇಶಿ ದಿನ ಬೇಡ್ದು ಬೇಡ್ದು ಏನ ಕಾರಣ? ಹಾಗೆ ಆಗ ಹಾಗೆ ಆಗ ಹಾಗೆ
ಶೆಟ್ವಿ ಉಡಿ ತುಂಬಿ ವರುವ ಬೇಡುದ.
ಬರುವ ಬೇಡ್ದು ಏನ ಕಾರಣ? ಹಾಗೆ ಆಗ ಹಾಗೆ ಆಗ ಹಾಗೆ.
ಏನ್ ಕೇಳ್ತಾರಪ್ಪ ಕವಿಗಳು?
ಏನಂತ ಕೇಳ್ತಾರ ತಂಗಿ?
ಗಂಡ ಕೂಸು ಹುಟ್ಟಿದ ಬಳಿಕ ಗಂಡ ದೇವರಿಗೆ ಅಟ್ಟ ನಡ್ಕೊಳ್ಳೋದಿತ್ತ, ಹೆಣ್ಣ ದೇವರಿಗೆ ನಡ್ಕೊಳ್ಳೋದೇನು ಕೊಳಂಬಿದ್ದದ.
ಹಾ, ನಡ್ಕೋಬೇಕಲ್ಲ. ಏನ್ ಕೊಳಂಬಿದ್ದೈತ್ರಿ ನಾಲ್ಕು ಮಂದಿಗೆ?
ಇವ್ರು ಏನ್ ಮಾಡ್ಯಾರಪ್ಪ?
ಏನ್ ಮಾಡಿದ್ರಿ ಅವ?
ಗಂಡ ಕೂಸು ಹುಟ್ಟಿದ ಬಳಕ ಕಾಯಿ ಬಾಣ ಮರದಾಗಿಟ್ಟುಕೊಂಡ, ಯವ್ವ ನನ್ನ ಮಗನ ಹಣಿಬಾರ ಚಂದಂಗಿ ಬರದ್ ಹೋಗತ್ ಹೇಳಿ ಶೆಟ್ವಿನ ಕರೆದ ಹಣಿಬಾರ ಬರ್ಕೊಂಡಾರ ಇವ್ರ.
ಹಾ, ಹೌದಲ್ಲ. ಹಾ, ಖರೆ ಖರೆ ಐತ್ರಲ್ಲ.
ಅವಾಗ ಎಲ್ಲಿ ಹೋಗಿತ್ತ ಗಂಡ ದೇವ್ರ?
ಎಲ್ಲಿ ಹೋಗಿದ್ರು ಇವ್ರು?
ಇದ ಗಂಡ ದೇವ್ರ ಬರೇ ಬಾಕ್ಲ ಆಟ ಕಾಯ್ತಿತ್ತಿದ, ಹೊರಗ್ ಒಳಗ್ ಬರೋ ಪರ್ಮಿಷನ್ ಇಲ್ಲ ಇವಂಗ.
ಹಾ, ಅರೆ ಒಂದೊಂದು ಕೂಡ ಪಿನ್.
ನೋಡು, ನಿಮ್ಮ ಗಂಡ ದೇವ್ರದ ಒಳಗ ಬಂದ ಹಣಿಬಾರ ಬರೀ ಪರ್ಮಿಷನ್ ಇಲ್ಲ.
ಮತ್ತೇನ ತಂಗಿ? ಇದ್ದಿದ್ದಿಲ್ಲ.
ಏನ್ ಮಾಡಿದ್ರು ಹೊರಗ ಬಾಕಲ್ ಹೊರಗ ಕುಂಡ್ರಬೇಕ.
ಹೌದಲ್ಲ, ಖರೆ ಐತಿ.
ಇದೇನಾ ಇನ್ಕ ತಕ ಇದ ದೇವ್ರ ದೊಡ್ಡದತ್ ಹೇಳಿ, ಗಂಡ ದೇವ್ರ ದೊಡ್ಡದೈತಿ, ಗಂಡ ದೇವ್ರ ದೊಡ್ಡದೈತಿ ಅಂತ ಹೇಳ್ಕೊತ ಬಂದ್ರಿ.
ಹೌದು, ಬಂದಾರಿ.
ಗಂಡ ದೇವ್ರ ದೊಡ್ಡದಿತ್ತಂದ್ರ ಇವತ್ತ ಅಪ್ಪ ದೊಡ್ಡವಿದ್ದಂದ್ರ ಬಾಗಪ್ಪಜ್ಜ ಹೊತ್ತ ಮುಣಗು ತನಕ ಅಪ್ಪ ಅಪ್ಪ ಆಗೇ ಉಳಿಬೇಕ, ಒಳಗ ಅವ್ವ ಆಗಬಾರ್ದ.
ಹಾ, ಹೊತ್ತು ಮುಣಗುತನ ಏನ್ರಿ ಉಳಿಬೇಕಿರ್ಲ. ಹಾ, ಆಗ್ಬಾರ್ದು.
ಈ ನಮ್ಮ ಕರಾರ್ ಕಂಡೀಷನ್ ಇವ.
ಖರೆ ಖರೆ ಐತಿ ತಂಗಿ.
ಒಳಗ ಅವ್ವ ಆದಿ ಅವ ಅಪ್ಪ ದೊಡ್ಡವ ಅಲ್ಲಕ್ಕ ಬರಂಗಿಲ್ಲ.
ಹಾ, ಏ ಸಣ್ಣವ ನಾವು, ಸಣ್ಣವನ.
ಹಾ, ಅದಕ್ಕೆ ಹೇಳತ್ಯಾರ ಅಪ್ಪ ಬಾಳ ದೊಡ್ಡವ, ಗಂಡ ದೇವ್ರು ಬಾಳ ದೊಡ್ಡದ ಹೇಳ್ಕೊತ ಬರ್ಲಾತ್ತೀರಪ್ಪ.
ಹಾ, ಹೌದು, ಬರ್ತಾರೆ ಇವ.
ಅದಕ್ಕೆ ಗಂಡ ದೇವ್ರು ಎಲ್ಲಿ ಕಮ್ಮಿ ಆಗೈತಿ, ಏನು ಮಾಡಿ ಕಮ್ಮಿ ಆಗೈತಿ, ಹೆಂಗೆ ಹೆಂಗ್ ಕಮ್ಮಿ ಆಗೈತಿ ಕೇಳ್ಬೇಕಾಗೈತಿಪ್ಪ.
ಹಾ, ಕಡಿಮೆ ಆಗೈತಿ. ಹಾ, ಕೇಳ್ರಲ್ಲ, ಕೇಳಿದ್ ಹೇಳ್ತಾರ.
ನಡಿ.
ಹಾ ಹಾ,
ಏದೋ ಹೊಲದ ಮದ್ರಿಯವರು ಏನೇನೋ
ಏನೇನ ಕೇಳ್ತಾರೋ? ಹೌದುವಾ.
ಏ ಗಂಡ ದೇವ್ರ ದೊಡ್ಡದ ಅಂದಿ ನಿತ್ತ ಮಂದ್ಯಾಗ
ಮಂದಾಗ
ನನಗ ಜರ ಸಂಶಯ ಬರ್ತದಪ್ಪ ಮಾತಿನ ಒಳಗ.
ನೊಳಗ
ಗಂಡ ದೇವ್ರ ದೊಡ್ಡದ ಇದ್ರ ತಮ್ಮ ಕೇಳು ಇದ್ರಾಗ.
ಹಂಗ
ಏ ಅಪ್ಪ ದೊಡ್ಡವಿದ್ರ ಒಟ್ಟ ಸೀರಿ ನಮದ ಉಡಬಾರ್ದು.
ಉಡುವದೇತೋ. ಹೌದಲ್ಲ,
ಏ ಸೀರಿ ಉಟ್ಟ ದೊಡ್ಡವಲ್ಲ ತಿಳಿಸು, ನಿಮ್ಮ ಕೃಷ್ಣ ಸಹಿತ ಸೀರೆ ಉಟ್ಟ ದ್ವಾಪರ ಯುಗದಾಗ.
ಬಂದುವೆ ನಿನಗ ಆಗಿನ ಗಳಿಗ್ಯಾಗ ಹಾಗೆ ಆಗ ಹಾಗೆ ಆಗ ಹಾಗೆ ಆ.
ಸತ್ಯಭಾಮ ಇದ್ದಕ್ಕಾಗ ಶಕ್ತಿ ಪೂಜೆ ಹಾಕಿ
ಆಗಿದಾಳೋ. ಹೌದುವಾ.
ಏ ಗಣಸರು ಒಟ್ಟ ಹೋಗ್ತಿದ್ದಿಲ್ಲ ಪೂಜಾದ ಒಳಗ.
ಒಳಗ
ಇವರ ಕೃಷ್ಣ ನಿತ್ತ ವಿಚಾರ ಮಾಡಿದ ತನ್ನ ಮನದಾಗ, ಒಟ್ಟ ಗಣಸರು ಮಾತ್ರ ಹೋಗೋದಿಲ್ಲ ಪೂಜಾದ ಒಳಗ.
ಮನದಾಗ ಜದ ಒಳಗ
ಏ ನಾನು ಹೆಂಗ ಹೋಗಲಿ ಅಂತ ವಿಚಾರ ಮಾತ್ರ ಮಾಡಿ
ನಾಗ ಏನಂತ ಮಾಡ್ತಾನು?
ಸೀರೆ ಉಡ್ಬೇಕಂತ ವಿಚಾರ ಮಾಡಿದ.
ತನ್ನ ಮನದಾಗ
ಆಗಿನ ಸ್ವತಃ ಕೃಷ್ಣ ಸೀರೆ ಉಟ್ಟ ನಿತ್ತೋ ಒಂದೇ.
ವಾಪರ ಜನದಾಗ ಹಾಗೆ ಆಗ ಹಾಗೆ ಆಗ ಹಾಗೆ ಆ.
ಸೀರೆ ಉಟ್ಟ ಉಡವಲ್ಯಾಕ ಕೂಸಿನ ಒಂದ ತಂದಾನ.
ತಂದನಾಗ ತಂದನ್ರಲ್ಲ
ಏ ಗಂಡ ಕೂಸಿನ ತಂದಾನಪ್ಪ ತನ್ನ ಬಗಲಾಗ.
ಬಗಲಾಗ
ಆ ಕೂಸಿನ ಯಾರ ಕೊಟ್ಟ ನಿಮ್ಮ ಕೃಷ್ಣನ ಕೈಯಾಗ?
ದೇವಾಗ
ಆ ಕೂಸಿನ ಹೆಸರ ಹೇಳಬೇಕ ಮುಂದಿನ.
ಮುಂದಿನ ಸಂದನ್ಯಾಗ
ಏ ಇದು ಅಲ್ಲದ ಮತ್ತೊಬ್ಬ ಸೀರಿಯಾಗ ಹುಟ್ಟಾನ್ಕೆ.
ನಾಯಕ ಮತ್ ಯಾರವ
ಏ ಭಸ್ಮಾಸುರನ ಹೊಡಿಬೇಕಾದ್ರ ವಿಷ್ಣು ಸ್ವತಃ ವಿಷ್ಣು ಸೀರೆ ಉಟ್ಟ ನಿತ್ತೋ ಒಂದೇ.
ದೇವಾಗ ಆಗಿನ ಚರಣದಾಗ ಹಾಗೆ ಆಗ ಹಾಗೆ ಆಗ ಹಾಗೆ ಆ.
ಭಸ್ಮಾಸುರನ ಹೊಡಿಬೇಕಾದ್ರ ವಿಷ್ಣು ಸೀರೆ ಉಟ್ಟ,
ಹುಟ್ಟಾನಾಗ ಹೌದುವ.
ನನ್ನ ಸೀರೆ ಉಟ್ಟ ಮೋಹಿನಿಯಾಗಿ ನಿತ್ತು.
ಆವಾಗ
ಕಾನ ಕಾನ ಉತ್ತತಿ ಆಟ ಹೂಡಿ ಬಿಟ್ಟಿದಿ ಹಿಂಗ.
ಆವಾಗ
ಅಂತ ದೇವ್ರ ಸಹಿತ ಸೀರೆ ಉಟ್ಟವ ನಮ್ಮ ಕೈಯ.
ಕೈಯಾಗ
ಏ ಇದು ಅಲ್ಲದ ಕೀಚಕನ ಹೊಡಿಬೇಕಾದ್ರ ಭೀಮ,
ಸೈನ ಏನ್ ಮಾಡ್ತಿದ್ದವ?
ಏ ಭೀಮ ಸಹಿತ ಸೀರೆ ಉಟ್ಟ ನಿತ್ತ.
ಅಂದ ಆವಾಗ
ನಮ್ಮ ಸೀರೆ ಉಟ್ಟ ಹೋದ ತಮ್ಮ ಗರಡಿಯ.
ಗರಡಿನ ಮನೆಯಾಗ ಹಾಗೆ ಆಗ ಹಾಗೆ ಆಗ ಹಾಗೆ ಆ.
ಇದು ಅಲ್ಲದ ಮೂರು ಲೋಕದ ಗಂಡ ಅರ್ಜುನ ಅಂತ,
ಆರು ಏನ್ ಮಾಡ್ತಿದ್ದ ಅರ್ಜುನ?
ಅಂತ ಅರ್ಜುನ ಸಹಿತ ಸೀರೆ ಉಟ್ಟನ ತಿಳಿಸುವೆ ನಿನಗ.
ನಿನಗ
ಏ ಕೌರವರ ಪಾಂಡವರ ಪಗಡಿ ಆಡಾಗ ಆ ಕೌರವರ ಕೈಯಾಗ ಸೋತೀರಪ್ಪ ಪಾಂಡವ್ರ ಹಿಂಗ.
ಆಡ್ದಾಗ ಹಿಂಗ
ಏ 12 ವರ್ಷ ವನವಾಸ, 1 ವರ್ಷ ಅಜ್ಞಾತವಾಸ.
ವಾಸ. ಹೌದುವಾ.
ರೂಪ ಬದಲಿ ಮಾಡಿ ನಿತ್ತಿರ ವಿರಾಟ ರಾಜನ.
ರಾಜನ ಮನೆಯಾಗ
ಅಲ್ಲಿ ಭರತನಾಟ್ಯ ಕಲಸು ಹೆಂಗಸ ಆಗಿದ್ದು.
ಅದು ಆವಾಗ ಹಾಗೆ ಆಗ ಹಾಗೆ ಆಗ ಹಾಗೆ.
ಭರತನಾಟ್ಯ ಕಲಸುವಂತ ಹೆಂಗಸ ಆಗಿ ನಿತ್ಯ
ಎಂದಾಗ ಹೌದುವಾ.
ನಮ್ಮ ಸೀರೆ ಉಟ್ಟ ನಿತ್ಯದಪ್ಪ ಅರ್ಜುನ ಹಿಂಗ.
ವಂಗ
ಅವಂಗ ಭ್ರಮಿಳೆ ಅಂತ ನಾಮ ಬಂದದು ಆಗಿನ ಗಳಿಗ್ಯಾಗ.
ಗಳಿಗ್ಯಾಗ
ಕಾಕ ಇಂಥವ್ರೆಲ್ಲ ಸೀರೆ ಉಟ್ಟಾರ ಆಗಿನ ಗಳಿಗ್ಯಾಗ.
ಗಳಿಗ್ಯಾಗ
ಏ ಸದ್ದ ಈಗ ಕಲಿಯುಗದೊಳಗ ಇನ್ನೂ ಸೀರೆ ಓಡತಾರ.
ತಾರೋ ಯಾರು ಯವ?
ಏ ನೋಡಲಾಕ ಸಿಗ್ತಾರಪ್ಪ ಎಲ್ಲವನು ಗುಡ್ಡದ.
ಎಲ್ಲವನು ಕೊಡುದಾಗ
ಎಷ್ಟೋ ಸೀರೆ ಉಟ್ಟ ತಿರುಗತಾವ ಕೇಳಿ ಜಗದ.
ಎಲ್ಲವನು ಹಾಗೆ ಆಗ ಹಾಗೆ ಆಗ ಹಾಗೆ.
ಏನಾತ್ಯಪ್ಪ?
ಏನೈತ್ರಿ ವಾ ಮುಂದ?
ಅಪ್ಪ ದೊಡ್ಡವ, ಗಂಡ ದೇವ್ರ ದೊಡ್ಡವ.
ಹಾ, ದೊಡ್ಡ ಹೊತ್ತು ಹೇಳ್ತಾರಲ್ಲ.
ಗಂಡ ದೇವ್ರ ದೊಡ್ಡದಿತ್ತಂದ್ರ ಸೀರೆ ಉಡಬಾರ್ದಲ್ಲ ಒಟ್ಟ.
ಹಾ, ಉಡ್ಬಾರ್ದಲ್ಲ ನಾಲ್ಕು ಮಂದಿ.
ಸೀರೆ ಉಟ್ರಿ ಅಂದ್ರ ಅಪ್ಪ ಕಮ್ಮಿನ ಅನ್ನೋದ್ಲ ಇಂತ ಅಪ್ಪನ ಸೀರೆ ಉಟ್ಟವನ.
ಏನಾಗ್ತೈತ್ರಿ? ಹೌದು ಹೌದ್ರಲ್ಲ, ಕಡಿಮೆನ.
ಹಾ, ಯಾವ ಶಕ್ತಿ ಪೂಜೆ ಹಾಕಿದಲ್ಲಿ ಗಣಸರಿಗೆ ಹೋಗ್ಲಕ್ಕ ಕಲಾವಿದ್ದಿದ್ದಿಲ್ಲ.
ಹೌದ್ರಿ,
ಸ್ವತಃ ನಿಮ್ಮ ಕೃಷ್ಣ ಪರಮಾತ್ಮ ಸೀರೆ ಉಟ್ಟ.
ಸೀರೆ ಉಟ್ಟಾನ್ರಲ್ಲ.
ಸೀರೆ ಉಟ್ಟ ಕೊರವಂಜಿ ಆದ.
ಆದ್ರಲ್ಲ.
ಕೊರವಂಜಾಗಿ ಹೋಗಿ ನಮ್ಮ ಮನೆಗೆ ಬಂದ.
ಏ ಬಂದಾರ ಮತ್ತು ಮನಿಗೆ.
ಯಾಕ?
ಯಾಕ್ರಿ?
ಅವಾಗೇನ ಗಂಡ ಮಕ್ಕಳ ಗಂಡ ದೇವ್ರ ಎಲ್ಲಿ ಹೋಗಿದ್ವನ?
ಹಾ, ಕಬ್ಬ ಕಡಿಲಾಕ ಹೋಗಿದ್ರಲ್ಲ ಅವರು.
ಎಲ್ಲಿ ಹೋಗಿದ್ರಿ ಬಾಗಪ್ಪಜ್ಜ?
ಹಾ, ಎಲ್ಲಿ ಹೋಗಿದ್ರಿ?
ಓದ ಕೊಡ್ಬೇಕ್ರಲ್ಲ ಅದ್ ಹೋತ್ರ.
ಹೌದ್ರಲ್ಲ.
ಏ ಕೃಷ್ಣ, ಸೀರೆ ಉಡಬೇಡ ಯಪ್ಪ, ನಾಳೆ ಮಸಬಿನಾಳ ವಿದ್ಯೆ ಕೇಳ್ತಾಳ, ಕೇಳ್ರ ಏನ್ ಹೇಳುನು?
ಹಾ ಅಂತ.
ದೋತ್ರ ಉಟ್ಟ ಹೋಗ ಒಳಗನ್ಬೇಕಾಗಿತ್ತು.
ಹೌದಾ, ಅನ್ಬೇಕ ಕಡೆಗೆ ತಾಳೆ ಅವ್ರೆ ಅನ್ಬೇಕಾಗಿತ್ತಲ್ಲ.
ತಾಣ್ಯವ ಅದ್ ಬಿಡು, ಇನ್ನ ಬಗಲ್ ಬಚ್ಚ ಐತಿ, ಸಣ್ಣದೈತಿ, ಅದಕ್ಕೇನ ಮಾಡ್ತಿ?
ಹಾ ಹಾ ಹೌದ್ರಿ.
ಅದಕ್ಕ ಯಾವ ಕೃಷ್ಣ ಸೀರೆ ಉಟ್ಟ ಭಸ್ಮಾಸುರನ ಹೊಡಿಬೇಕಾದ್ರೆ ವಿಷ್ಣು ಸೀರೆ ಉಟ್ಟ.
ಉಟ್ಟಾನು ಉಟ್ಟಾನೇವ.
ನಮ್ಮ ಸೀರೆ ಉಟ್ಟ ಕಾನ ಕಾನ ಉತ್ತತ್ತಿ ಆಟ ಹೂಡಿಬಿಟ್ಟ.
ಹೌದು ಹೌದವ, ಉಡ್ಬಾರ್ದ್ರಲ್ಲ.
ಸೀರೆ ಉಡಬಾರ್ದ. ಇದು ಅಲ್ಲದ ಇನಕ ಒಂದ್ ಹೇಳ್ರಿ ನೋಡ.
ಮತ್ತಾರ್ರಿ? ಹಾ, ಏನಂತ ಹೇಳ್ತಾರು?
ದ್ರೌಪದಿ ಸಂಬಂಧ ಕೀಚಕನು ಭೀಮನು ಜಗಳಾಡ್ತಿದ್ರತ.
ಹಾ
ಅವಾಗ ಗದ ಎತ್ತಿದ್ದತ್ತ ಭೀಮ.
ಹಾ, ತಾನು ಹೆಗಲ ಮೇಲೆ ಇತ್ತತ್.
ಗದ ಎತ್ತಿದ ಎಲ್ಲ ಮಾಡಿದ ಕರೆ ಕೆಲಸ ಆಗಂಗ್ ಕಾಣ್ಲಿಲ್ಲ.
ಹೌದು.
ಅವಾಗ ಸಾಕ್ಷಾತ್ ಭೀಮ ಸಹಿತ ಸೀರೆ ಉಟ್ಟ.
ಏ ಉಟ್ಟಾನ್ರಲೆ.
ಸೀರೆ ಉಟ್ಟ ಮ್ಯಾಗ ತಲಿ ಮೇಲೆ ಸೆರಗ ಹೊತ್ತುಕೊಂಡ, ಬುತ್ತಿ ತಲಿ ಮ್ಯಾಗ ಇಟ್ಟುಕೊಂಡ, ಗರಡಿ ಮನ್ಯಾಗ ಹೋಗಿ ಕೂತಿದ್ದ ನಿಮ್ಮ ಭೀಮ.
ಹಾ, ಹೊತ್ಕೊಂಡು ಇಟ್ಕೊಂಡ. ಹೌದು ಹೌದೇವ.
ಏ ಅದ್ಯಾಕಾದಿತ್ತು?
ಹಾ
ನಾನು ಹೆಂಡತಿ ಮೇಲೆ ಮನಸ್ಸು ಮಾಡ್ಯಾನಂದ್ರ ಮಗ ಗಂಡಗಚ್ಚಿ ಹಾಕಿ ಹೊಡಿತನಂತೇಳಿ ಹೋಗ್ಬೇಕಾಗಿತ್ತು.
ಹಾ, ಹೋಗ್ಬೇಕಲ್ರಿ ಮಾಸ್ತರ.
ಇವ್ರು ಕೆಲಸ ಮಾಡಿಲ್ಲ ಅಲ್ಲಿ.
ಮತ್ ಯಾರು ಮಾಡ್ಯಾರು?
ಸೀರಿ ಮಾಡ್ಯಾವ ಒಳಗ.
ಪಿಟೇಲ್ ಮಾಸ್ತರ್ ಕೇಳ್ರಿ, ಸೀರಿ ನಮ್ಮ.
ಆ ಸೀರಿ ಇತ್ತಾನ ಅಂಟ್ಲೆ ನಿಮ್ಮ ಕೈಯಾಗ ಅವ್ ಕೀಚಕ ಸತ್ತಾನ.
ಸತ್ತಾನು.
ನೀವು ಸೀರಿ ಉಟ್ಟದ ಧೋತ್ರ ಮ್ಯಾಗ ಹೋಗಿದ್ರಿ.
ಹಾ, ಏನಾಗ್ತಿತ್ತು?
ತರಾರ ಮಾಡಿ ಹೋಗಿತ್ತಿದ್ದ ಅವ್ ಕಿಸ್ಗಾಲ ಮ್ಯಾಗ ಹಾಕಿ.
ಖರೆ ಐತಿ.
ನೀವು ಉಳಿದು ಬರ್ತಿದ್ರಿ ನಾವು ಹೊರಗೆ?
ಇಲ್ಲ.
ಸುಮ್ಮನೆ ಸೀರಿ ಮಾಡೈತಿ ಅದನ್ನ ದಗದ ಒಳಗೆ.
ಹೌದ್ ಹೌದ್ರಲ್ಲ.
ಇದು ಅಲ್ಲದೆ ಮೂರು ಲೋಕಕ್ಕನ ಗಂಡ ಅರ್ಜುನತ್ತಾರ.
ಮತ್ತೇನ್ರಿ? ಹಾ ಹಾ, ಬಿರ್ದ ನಾಮ ಐತ್ರಲ್ಲ.
ಅಂತ ಬಿರದ ಪಡೆದವ.
ಹೌದಾ?
12 ವರ್ಷ ವನವಾಸ, 1 ವರ್ಷ ಅಜ್ಞಾತವಾಸ.
ಹಾ, ಬತ್ರಲ್ಲ.
ರೂಪ ಬದಲಿ ಮಾಡ್ಕೊಂಡು ನಿಂತಿದ್ದ ವಿರಾಟ್ ರಾಜನ ಮನಿ ಒಳಗೆ.
ಖರೆ ಐತವ.
ಒಂದು ವರ್ಷ ಸೀರಿ ಉಟ್ಟ ನಿತ್ತ ನಿಮ್ಮ ಯಾರ ಅರ್ಜುನ.
ಹೌದ್ ಹೌದ್ರಲ್ಲ.
ಎದಕ್ಕ?
ಎದಕ್ರಿ?
ಹಿಂದೆ ಇವಂಗು ಶ್ರಾಪ ಅದಾವ.
ಹಾ, ಆಗಿತ್ರಲ್ಲ.
ಶ್ರಾಪ ಇಲ್ದಾರ ಯಾರು ಸೀರೆ ಉಡ್ಲಾಕ ಬರಂಗಿಲ್ಲ.
ಹೌದ್ರಿ, ಹೌದ್.
ಅದಕ್ಕ ಭರತನಾಟ್ಯ ಕಲಿಸುವಂತ ಹೆಂಗಸಾಗಿ ನಿಮ್ಮ ಅರ್ಜುನಗ ಭ್ರಮಿಳೆ ಅಂತ ನಾಮ ಬಂದದ ಅಲ್ಲಿ.
ಹಾ. ಬಂದೈತ್ರಲ್ಲ.
ಭ್ರಮಿಳೆ ಅಂತ ಹೇಳಿ ಹೆಸರು ತಗೊಂಡ ಒಂದು ವರ್ಷ ಸೀರೆ ಉಟ್ಟು ತಿರುಗಿದಿ ಬಾಗಪ್ಪಜ್ಜ.
ಹಾ. ಹೌದ್ ಹೌದ್ರಿ ಅವ.
ಅಪ್ಪನ ಬೆಳೆಸಲಕ್ಕ ಬಂದರಿ.
ಬಂದಾರ ನಾಲ್ಕು ಮಂದಿ.
ಸೀರೆ ಯಾಕೆ ಕೊಡ್ತೀರಿ?
ಯಾಕೆ ಕೊಡ್ತೀರಿ ನೀವು?
ಏನ ಪರಮಾತ್ಮ ದೊಡ್ಡ, ಪರಮಾತ್ಮ ದೊಡ್ಡ ಅಂತ ಹೇಳ್ತೀರಿ.
ಹೇಳ್ತಾರಿ.
ಪರಮಾತ್ಮ ಹೆಂಗ?
ಹೆಂಗವ?
ಇವಂಗಾದ್ರೂ ಸಹಿತ ಮಾಯಾಬೇನ ಬಿಟ್ಟಿಲ್ಲ.
ಇವಂಗೂ ಬಿಟ್ಟಿಲ್ಲ.
ಇನ್ನ ಪರಮಾತ್ಮ ಮಾಡ್ಕೊಂಡ ಹೆಂಡತಿನ ಸಂರಕ್ಷಣೆ ಮಾಡೋದಾಗಿಲ್ಲ.
ಹಾ. ಆಗಿಲ್ಲ ಆಗಿಲ್ಲ ಆಗಿಲ್ಲ.
ಸುಳ್ಳು ಹೇಳೋ ಮಾತಲ್ಲ, ಪುರಾಣ ಲೆಕ್ಕಲನ ಹೇಳತ್ತೀನ್ರಿ ಬಾಗಪ್ಪಜ್ಜ.
ಹೌದು ಹೌದ್ರಿ.
ಸಾಕ್ಷಾತ್ ನಿಮ್ಮ ಪರಮಾತ್ಮನ ಪಾರ್ವತಿನ ಮತ್ತೊಬ್ಬನ ಹಿಂಬಾಲ ಬೆನ್ನ ಹಚ್ಚಿ ಕಳಿಸ್ಯಾನ.
ಹಾ. ಕಳಿಸಿದ್ ಕರೆ ಐತ್ರಲ್ಲ.
ಯಾವ ಟೈಮ್ದೊಳಗೆ ಕಳಿಸಿದ?
ಹಾ.
ಯಾಕೆ ಕಳಿಸಿದ?
ಯಾಕೆ ಕಳಿಸಿದ್ರಿ?
ಹೇಳ್ತಾನೆ ಕೇಳ್ರಿ ಬಾಗಪ್ಪಜ್ಜ.
ಹೇಳುವ.
ಇದು ಅಲ್ಲದ ಪರಮಾತ್ಮ ದೊಡ್ಡವಂತ ಹೇಳ.
ಹೇಳ.